Hi hello friends, welcome back Dhruthi vlogs Kannada channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಉದ್ದಿನಬೇಳೆ, ಅವಲಕ್ಕಿ ಹಾಗೆ ಅನ್ನ ಏನೂ ಇಲ್ಲದೇ ಸಾಫ್ಟ್ ಆದ ಗರಿ ಗರಿ ದೋಸೆ ಮಾಡೋದು ಹೇಗೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ ಒಂದು ಗ್ಲಾಸಷ್ಟು ನಾನಿಲ್ಲಿ ಅಕ್ಕಿನ ಸೇರಿಸ್ಕೊಂಡಿದ್ದೀನಿ. ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯನ ಸೇರಿಸ್ಕೊತಾ ಇದ್ದೀನಿ. ಮೆಂತ್ಯ ಹಾಗೂ ಅಕ್ಕಿನ ಸೇರಿಸ್ಕೊಂಡು ಚೆನ್ನಾಗಿ ಅಕ್ಕಿನಲ್ಲಿ ಇರುವಂತಹ ಡಸ್ಟೆಲ್ಲ ಹೋಗೋವರೆಗೂ ಒಂದು ಮೂರರಿಂದ ನಾಲ್ಕು ಸಲ ಆದ್ರೂ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಬನ್ನಿ. ನಾನಿಲ್ಲಿ ಅಕ್ಕಿನ ತೊಳ್ಕೊಂಡಾಗಿದೆ. ಇದಕ್ಕೆ ನಾನಿಲ್ಲಿ ಅಕ್ಕಿಲಿರೋಂಥ ನೀರೆಲ್ಲ ತೆಗೆದುಬಿಟ್ಟು ಮಜ್ಜಿಗೆನ ಹಾಕ್ತಾಯಿದ್ದೀನಿ. ಅನ್ನ, ಅವಲಕ್ಕಿ ಹಾಗೂ ಉದ್ದಿನಬೇಳೆ ಏನೂ ಇಲ್ಲದೆ ಸಾಫ್ಟ್ ಆದ ದೋಸೆನ ನಾವು ಮಜ್ಜಿಗೆಯಿಂದ ಮಾಡ್ಕೋಬೋದು. ಅಕ್ಕಿ ನೆನೆಯೋಕ್ಕಾಗುವಷ್ಟು ಮಜ್ಜಿಗೆನ ಸೇರಿಸ್ಕೊಂಡು ಗಂಟೆಗಟ್ಟಲೆ ಅಕ್ಕಿನ ನೆನೆಸೋದೆಲ್ಲ ಬೇಡ, ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಬಿಟ್ಟರೆ ಸಾಕು. ಸಾಫ್ಟಾಗಿ ಅಕ್ಕಿ ಎಲ್ಲ ಒಂದು ಇಪ್ಪತ್ತು ನಿಮಿಷ ಹದಿನೈದು ನಿಮಿಷದಲ್ಲೆಲ್ಲ ಅಕ್ಕಿ ಎಲ್ಲ ನೆಂದ್ಕೊಂಡ್ಬಿಟ್ಟಿರುತ್ತೆ. ಸೊ ಮೆಂತ್ಯ ಕಾಳೆಲ್ಲ ನೆನಿಬೇಕಲ್ವ, ಹಾಗಾಗಿ ಒಂದು half an hour one hour ಬಿಟ್ಟರೆ ಆಗುತ್ತೆ. ಟೈಮ್ ಇಲ್ಲ ಅಂತ ಅಂದರೆ ಒಂದು ಹಾಫ್ ಆನ್ ಅವರ್ಗೆಲ್ಲ ನಾವು ಅಕ್ಕಿ ಮೆಂತ್ಯ ಎಳ್ಳು ನೆಂದ್ಕೊಂಡಿರುತ್ತೆ, ಗ್ರೈಂಡ್ ಮಾಡ್ಕೋಬೋದು. ಈಗ ನೆಂದಿರೋ ಅಂಥ ಅಕ್ಕಿನ ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಗೆಡ್ಡೆಯಷ್ಟು ಈರುಳ್ಳಿ, ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನಕಾಯಿ, ಹಾಗೆ ನೆನೆಸಿಟ್ಟಂತಹ ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ರುಬ್ಬೋದಕ್ಕೆ ನೀರೆಲ್ಲ ಹಾಕೊಳ್ಳೋದು ಬೇಡ, ಮಜ್ಜಿಗೆನೇ ಸೇರಿಸ್ಕೊಂಡು ನಾನಿಲ್ಲಿ ಗ್ರೈಂಡ್ ಮಾಡಿಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅಕ್ಕಿ ನೆನೆಲಿಕ್ಕೆ ಹಾಕಿದಂತಹ ಮಜ್ಜಿಗೆನ ವೇಸ್ಟ್ ಮಾಡೋದು ಬೇಡ. ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಮಜ್ಜಿಗೆನ ಹಾಕಿರ್ತೀವಲ್ವ, ಅದೇ ಮಜ್ಜಿಗೆನ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ. ಎರಡನೇ ಬ್ಯಾಚ್ ಕೂಡ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡಿಕೊಂಡು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿರೋದಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಮರೀದೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ರಿಗೂ ಶೇರ್ ಮಾಡಿ. ಹಾಗೆ ಜಾರ್ಗೆ ಸ್ವಲ್ಪ ಮಜ್ಜಿಗೆನೂ ಕೂಡ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ನಂತರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ನೋಡಿ, ದೋಸೆ ಬ್ಯಾಟರ್ ಈ ಕನ್ಸಿಸ್ಟೆನ್ಸಿಗಿದೆ. ಒಂದು ಪ್ಲೇಟ್ನ ಮುಚ್ಚಿ ನಾನಿಲ್ಲಿ ಮಾರ್ನಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ನೈಟು ಎಂಟು ಗಂಟೆಗೆ ರುಬ್ಬಿ ನಾನು ಇಟ್ಟಿದ್ದೀನಿ ಪ್ಲೇಟ್ನ ಮುಚ್ಚಿ. ಇವಾಗ ಮಾರ್ನಿಂಗು ಒಂದು ಸೆವೆನ್ ತರ್ಟಿಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ದೋಸೆ ಹಿಟ್ಟು ಹೇಗೆ ಉಬ್ಬಿ ಬಂದಿದೆ ಅಂತ. ದೋಸೆ ಬ್ಯಾಟರ್ ಈ ರೀತಿ ಇದ್ದರೆ ಇಡ್ಲಿ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಮಲ್ಲಿಗೆ ಇಡ್ಲಿ ಅಂತ ಹೇಳ್ತಾರಲ್ವ, ಈ ಥರ ದೋಸೆ ಹಿಟ್ಟು ಬ್ಯಾಟರ್ ಚೆನ್ನಾಗಿ ಬಂತು ಅಂತಂದರೆ ಮಲ್ಲಿಗೆ ಇಡ್ಲಿನ ನಾವು ಈಸಿಯಾಗಿ ಮಾಡ್ಕೊಬೋದು. ನೋಡ್ತಾ ಇರ್ಬೋದು, ಅರ್ಧದಷ್ಟು ಇತ್ತು ಪಾತ್ರೆಯಲ್ಲಿ ದೋಸೆ ಹಿಟ್ಟು, ಈಗ ಪೂರ್ತಿ ಉಬ್ಬಿ ಬಂದಿದೆ, ಒಂದು ಪಾತ್ರೆಯಷ್ಟು ಆಗಿದೆ. ಇದಕ್ಕೆ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ರೀತಿ ಅವಲಕ್ಕಿ, ಅನ್ನ, ಉದ್ದಿನಬೇಳೆ ಏನೂ ಇಲ್ಲ ಅಂದರೂ ಪರವಾಗಿಲ್ಲ. ಇಲ್ಲಿ ನಾನು ಕಡಲೆಬೇಳೆನೂ ಕೂಡ ಹಾಕಿಲ್ಲ. ಒಂದು ಅರ್ಧದಷ್ಟು ಈರುಳ್ಳಿ, ಒಂದು ಅರ್ಧ ಹೋಳು, ಹಾಗೆ ಒಂದೆರಡರಿಂದ ಮೂರು ಟೇಬಲ್ ಸ್ಪೂನ್ ತೆಂಗಿನಕಾಯಿ ತುರಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ದೋಸೆ ಅಂತೂ ಸಾಫ್ಟಾಗಿರುತ್ತೆ, ಹಾಗೆ ರುಚಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಮಜ್ಜಿಗೆಯಿಂದ ಮಾಡಿರೋದ್ರಿಂದ. ಈ ವಿಧಾನದಲ್ಲಿ ನೀವು ಕೂಡ ದೋಸೆನ ಮಾಡಿ. ನಾನಿಲ್ಲಿ ತವಾನ ಇಟ್ಕೊಂಡು ತವ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ನಿಮ್ಗೆ ಇಷ್ಟ ಆಗುವಂತಹ ಎಣ್ಣೆ ತುಪ್ಪನ ಸೇರಿಸ್ಕೊಂಡು ನೀವು ಮಾಡ್ಕೋಬೋದು. ನಾನಿಲ್ಲಿ ಮೊದಲನೇ ಸರಿ ಮಾಡಿದಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡು ತವಾಗೆ ದೋಸೆನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗರಿ ಗರಿಯಾಗಿ ಸಾಫ್ಟಾಗಿ ದೋಸೆ ಬರ್ತಾಯಿದೆ ಅಂತನ. ತುಂಬಾ ಈಸಿಯಾಗಿ ಈ ದೋಸೆನ ಮನೆಯಲ್ಲೇ ಏನು ಅವಲಕ್ಕಿ ಉದ್ದಿನಬೇಳೆ ಏನು ಇಲ್ಲ ಅಂದರೂ ಕೂಡ ಮಜ್ಜಿಗೆ ಇತ್ತು ಅಂದರೆ ದೋಸೆನ ಮಾಡ್ಕೊಬೋದು. ಎಣ್ಣೆ ಅಥವಾ ತುಪ್ಪ ಏನು ಇಲ್ಲ ಅಂದರೂ ದೋಸೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ನಾನು ತವಾಗೆ ಮೊದಲು ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡಿದ್ದೆ. ಹಾಗಾಗಿ ಎರಡನೇ ದೋಸೆಗೆ ನಾನು ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಸೇರಿಸ್ಕೊಂಡಿಲ್ಲ. ಹಾಗೆ ನೋಡ್ತಾ ಇರ್ಬೋದು ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಎಲ್ಲೂ ಸ್ವಲ್ಪನೂ ಕಿತ್ತೋಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾಯಿದೆ ದೋಸೆ ಅಂತೂ. ತುಂಬಾ ರುಚಿಯಾಗಿ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ನೀವು ಕೂಡ ಮಜ್ಜಿಗೆ ದೋಸೆನ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೋಡಿದ್ರಲ್ವ ಸಾಫ್ಟಾದ ಮಜ್ಜಿಗೆ ದೋಸೆ ಹೇಗೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿ ನೋಡಿ. ನಾನಿಲ್ಲಿ ಈ ದೋಸೆನ ಕಡಲೆಬೀಜ ಹಾಗೂ ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಡಲೆಬೀಜ ಕಾಯಿನ ಹಾಕ್ಕೊಂಡು ಚಟ್ನಿ ಮಾಡೋದ್ರಿಂದ. Please like and share, subscribe. Thank you for watching my video.